ಕೊರೆವ ಚಳಿಯಲ್ಲಿ ನಸುಕಿನ ಜಾವ ವಾಕಿಂಗ್ ಇನ್ನಿತರ ವ್ಯಾಯಾಮ ಮಾಡೋದು ಭಾರಿ ಡೇಂಜರ್. ಯಾಕಂದ್ರೆ ಇದು ಹೃದಯಾಘಾತಕ್ಕೆ ಕಾರಣವಾಗಬಹುದು. ಈ ವಿಷಯದಲ್ಲಿ ಹೃದ್ರೋಗಿಗಳಂತೂ ಇನ್ನೂ ಹುಷಾರಾಗಿರ್ಬೇಕು. ಈ ಬಗ್ಗೆ ತಜ್ಞ ವೈದ್ಯರ ಸಲಹೆಗಳು ಇಲ್ಲಿವೆ ನೋಡಿ. ಚಳಿಗಾಲದಲ್ಲಿ ಹೃದಯಾಘಾತದ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ಚಳಿಯಲ್ಲಿ ವಾಕಿಂಗ್ ಹೋಗೋರು ಎಚ್ಚರಿಕೆ ವಹಿಸಬೇಕು. ಅದರಲ್ಲೂ ಹೃದ್ರೋಗಿಗಳಂತೂ ಈ ವಿಚಾರದಲ್ಲಿ ಎಚ್ಚರವಾಗಿರಬೇಕು. ಹಾರ್ಟ್ ಪೇಷಂಟ್ಗಳಿಗೆ ಚಳಿಯಲ್ಲಿ ವಾಕ್ ಬಹು ಡೇಂಜರ್. ಚುಮ್ಮು ಚುಮ್ಮು ಚಳಿಗೆ ವಾಕ್ ಮಾಡೋದು ಹೃದಯ ಸಂಬಂಧಿ ರೋಗಿಗಳಿಗೆ ಕಂಟಕವಾಗಬಹುದು. ಅತಿಯಾದ ಚಳಿಯಲ್ಲಿ ವಾಕಿಂಗ್, ಜಾಗಿಂಗ್ ಇನ್ನಿತರ ವ್ಯಾಯಾಮಗಳು ಪ್ರಾಣಕ್ಕೆ ಅಪಾಯ ತರಬಹುದು. ಇನ್ನು ಏಕಾಏಕಿ ಚಳಿಯಲ್ಲಿ ಓಡಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಚಳಿಯ ತೀವ್ರತೆಗೆ ವಾಕಿಂಗ್ನಿಂದ ಎದೆಬಡಿತದಲ್ಲಿ ಹೆಚ್ಚಳ, ರಕ್ತ ಸಂಚಲನ ಏರುಪೇರಾಗಬಹುದು. ಈ ಒಂದು ರಕ್ತ ಸಂಚಲನದ ವ್ಯತ್ಯಯದಿಂದಾಗಿ ಹಾರ್ಟ್ ಅಟ್ಯಾಕ್ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಅದರಲ್ಲೂ ಹೃದಯ ಸಂಬಂಧಿ ಕಾಯಿಲೆ ಇರೋರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅತಿಯಾದ ಚಳಿಯಲ್ಲಿ ಹೃದ್ರೋಗಿಗಳು ವಾಕಿಂಗ್, ಜಾಗಿಂಗ್ ಮಾಡುವಾಗ ಜಾಗರೂಕರಾಗಿರಿ ಅಂತ ವೈದ್ಯರು ಸಲಹೆ ನೀಡ್ತಾರೆ. ಅದರಲ್ಲೂ 45 ವರ್ಷ ಮೇಲ್ಪಟ್ಟವರು ಚಳಿಗಾಲದಲ್ಲಿ ಆದಷ್ಟು ವಾಕಿಂಗ್ಗೆ, ಅಂದ್ರೆ ಮುಂಜಾನೆಯ ವಾಕಿಂಗ್ಗೆ ಬ್ರೇಕ್ ಹಾಕೋದಕ್ಕೆ ವೈದ್ಯರು ಸಲಹೆ ನೀಡಿದ್ದಾರೆ. ಆದಷ್ಟು ಹೃದಯಕ್ಕೆ ಒತ್ತಡ ನೀಡದಂತಹ ವ್ಯಾಯಾಮಗಳನ್ನ ಮಾಡಬೇಕು. ಆದಷ್ಟು ಮನೆಯಲ್ಲಿಯೇ ವ್ಯಾಯಾಮಗಳನ್ನ ಮಾಡೋದು ಉಚಿತ ಅಂತ ವೈದ್ಯರು ಸಲಹೆ ನೀಡಿದ್ದಾರೆ.
ಘಾಸಿಗೊಳಗಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಅರ್ಲಿ ಮಾರ್ನಿಂಗ್ ಅಲ್ಲಿ ಯೂಶಲಿ ಎಲ್ಲರೂ, ಎಸ್ಪೆಷಲಿ ಸ್ವಲ್ಪ 40-50s ಇರುವಂತವ್ರು ವಾಕಿಂಗ್ ಹೋಗ್ತಾರೆ. ಬಟ್ ಈಗ ಟೆಂಪರೇಚರ್ ಬೆಳಿಗ್ಗೆ ಹೊತ್ತು ಒಂದು 20ರಿಂದ 23, 24 ಡಿಗ್ರಿಗೆ ಕಮ್ಮಿ ಆಗ್ತಾ ಇದೆ. ಎಸ್ಪೆಷಲಿ ವಯಸ್ಸಾದವರು, BP, sugar, heart ತೊಂದ್ರೆ, ಆಮೇಲೆ ಏನು ಅಲರ್ಜಿಕ್ ಮ್ಯಾನಿಫೆಸ್ಟೇಷನ್ ಇಂಥವ್ರಿರೆಲ್ಲ ಇಂಥ ವಾತಾವರಣದಲ್ಲಿ ಹೊರಗಡೆ ಹೋಗೋದು ಅಡ್ವೈಸ್ ಅಲ್ಲ. ಹೋದ್ರೆ ಕೆಲವೊಂದು ರೆಸ್ಪಿರೇಟರಿ ಇನ್ಫೆಕ್ಷನ್ಸ್, ಆ ಚಳಿಗೆ ಕೆಲವರು ವೈರಲ್ ಇದು ಪೋಲನ್ಸ್ ಇನ್ಫೆಕ್ಷನ್ ಇವಕ್ಕೆಲ್ಲ ಗುರಿ ಆಗ್ತಾರೆ. ಸೊ ಆದಷ್ಟು ಅರ್ಲಿ ಮಾರ್ನಿಂಗ್ ವಾಕಿಂಗ್ ಅವಾಯ್ಡ್ ಮಾಡೋದು ಒಳ್ಳೇದು ಅಂತ ಹೇಳ್ತೀನಿ. ಮನೆ ಸುತ್ತಮುತ್ತ ವಾತಾವರಣದಲ್ಲಿ ಅಥವಾ ಮಳೆ ಬಿಟ್ಟಾಗ ಏನ್ ಸ್ವಲ್ಪ ಸೂರ್ಯ ಕಿರಣ ಇವತ್ತು ಸ್ವಲ್ಪ ನೋಡಿದಾಗೆ ಸ್ವಲ್ಪ ಸಣ್ಣ ಹೊರಗಡೆ ಬರ್ತಾ ಇದ್ದಾನೆ ಅಂತ ಟೈಮಲ್ಲಿ ಅವರು ಎನಿವೇ ಹೊರಗಡೆ ಓಡಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಮನೆ ವಾತಾವರಣ ಬೆಚ್ಚಗಿಟ್ಕೋಬೇಕು, ಬಿಸಿ ನೀರು ಕುಡಿಬೇಕು, ಕಾದಾರ್ಸಿ ನೀರು ಕುಡಿಬೇಕು. ಸೊ ಕಲುಷಿತವಾದಂತ ಏನು ಆಹಾರ ಸೇವಿಸಬಾರ್ದು.
ಚಳಿಗಾಲದಲ್ಲಿ ರಕ್ತನಾಳಗಳು ಸಂಕುಚಿತಗೊಳ್ಳೋದ್ರಿಂದಾಗಿ ಹೃದಯಾಘಾತದ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ನಸುಕಿನ ಜಾವ ವಾಕಿಂಗ್ ಮಾಡೋದು ಹಾಗೆ ಇನ್ನಿತರ ವ್ಯಾಯಾಮಗಳಿಗೆ ತೆರಳೋದು, ಅದರಲ್ಲೂ ಹೃದ್ರೋಗಿಗಳು ನಸುಕಿನ ಜಾವ ಮುಂಜಾನೆಯೇ ವಾಕಿಂಗ್ ಹಾಗೂ ಇನ್ನಿತರ ವ್ಯಾಯಾಮಗಳನ್ನ ಮಾಡೋರು ಎಚ್ಚರಿಕೆ ವಹಿಸಬೇಕು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.